ಬಜರಂಗ ದಳದವರಿದ್ದಾರೆ, ಮತ್ತೆ ರೋಷನ್ ರೊನಾಲ್ಡ್ ಅಂತ ನೋಡಿ. ಇವರಿಗೆ ಅವ ಕೊರಗಜ್ಜನಿಗೆ ಬೀಡ ಇಟ್ಟಿದ್ದಾನೋ, ಅವ ಹಾಗೆ ಮಾಡ್ತಾನೆ ಹೀಗೆ ಮಾಡ್ತಾನೆ, ಯಾಕೆ ಬೇಕು ಅವನಿಗೆ? ನಮ್ಮ ದೈವ ದೇವರ ಮೇಲೆ ನಂಬಿಕೆ ಇದೆ. ನಾನು ಸುಮ್ಮನೆ ಇಟ್ಟಿದ್ದು ಈ ಇಂಥ ದೈವ ದೇವರ ಮೇಲೆ ನಂಬಿಕೆ ಇದ್ದದ್ದು ತುಳುನಾಡ ಅಭಿಮಾನ ಇದ್ದದ್ದು ಮಾಡ್ತಾರೆ ಅಲ್ವಾ? ಈಗ ಅವರು ನೋಡಿ, ನಾನು ಹೇಳುವಂತದ್ದು ನಿಮ್ಗೆ ಗೊತ್ತಿರ್ಲಿ ಅಮ್ಮ, ನಿಮ್ಗೆ ಗೊತ್ತಿರ್ಲಿ, ಶಿವ ಅಂತ ಹೇಳುವವ ತನ್ನ ಚಪ್ಪಲಿಯಲ್ಲಿ ದೈವಗಳ ಚಿತ್ರ ಅಲ್ಲ, ಆ ಫೋಟೋಗಳನ್ನ, ತುಳುನಾಡಿನ ದೈವಗಳ ಫೋಟೋಗಳನ್ನ ಅಶ್ಲೀಲವಾಗಿ ಬಿಂಬಿಸಿದಕ್ಕೆ ಅವನ ಮೇಲೆ ಕೇಸ್ ಮಾಡಿ ಮಂಗಳೂರಿನ ಪೊಲೀಸರು ಬಂಧಿಸುವ ಹಾಗೆ ಮಾಡಿದ ವ್ಯಕ್ತಿ ಇವ, ಆಯ್ತಾ? ಆದ್ರೆ ಅವರ ಮೇಲೆ ಗೌರವ. ಇನ್ನೊಂದು ಎಂಟು ಕೇಸ್ ಮಾಡಿದ್ದಾರೆ ಎಂಟು ಮಂದಿಯ ಮೇಲೆ. ಅದರಲ್ಲಿ ಒಂದು ಮೂರು ಮಂದಿಗೆ ನಾಲ್ಕು ಮಂದಿಯ ಮೇಲೆ ಶಿಕ್ಷೆ ಆಗಿದೆ. ಯಾಕೆ ಮಾಡ್ತಾ ಇದ್ದಾರೆ? ಅವರಿಗೆ ಲಾಭ, ಅವ್ರಿಗೆ ನಷ್ಟ ಅಲ್ಲ. ನಿಮ್ಮ ಹತ್ರ ಒಂದು ನಾನು ಕೂಡ ನಿಮಗೆ ಕೈ ಜೋಡಿಸು ಅಲ್ಲ, ಯಾಕೆ ಗೊತ್ತುಂಟಾ? ಅಲ್ಲ, ನಾನು ಯಾಕೆ ಹೇಳೋದು ಅಂತ ಹೇಳಿದ್ರೆ, ಅಲ್ಲ ನಿಮ್ಮ ಹತ್ರ ಅಲ್ಲಲ್ಲ ಅಲ್ಲಲ್ಲ ನಿಮ್ಮ ಹತ್ರ ವಿನಂತಿ ಅಂತ ಹೇಳಿದ್ರೆ, ನಿಮ್ಮಂತ ಗಾಯಕರು ನಾಳೆ ರಾಷ್ಟ್ರ ಗೀತೆಯನ್ನ ಹಾಡುವ ಮುಖೇನ ರಾಷ್ಟ್ರಕ್ಕೆ ಕೂಡ ಗೌರವ ಕೊಡಿ, ತುಳುನಾಡು ಸಂಸ್ಕೃತಿಗೆ ಗೌರವ ಕೊಡುತ್ತೆ ಅಂತ ಇಂಥದ್ದಕ್ಕೆಲ್ಲ ಯಾಕೆ ಇದ್ರಲ್ಲಿ ಏನ್ ಹೆಸರು ಸಾಧಿಸಿದೆ?
ಖಂಡಿತ ಹೌದು. ಇಲ್ಲ, ನಮ್ಗೆ ಇದು ಅನಿರೀಕ್ಷಿತವಾಗಿ ಆಗಿ ಹೋಯ್ತು. ನಾವು ಸಮರ್ಥನೆಯಿಂದ ತಪ್ಪಾಯ್ತು.
ಆಯ್ತು. ಅಲ್ಲ, ನಾವು ನಿಮ್ಗೆ ಅಲ್ಲ ಅಲ್ಲಲ್ಲ ವಿಷಯ
ನಾವು ಬೇಷರತ್ತು ಕ್ಷಮೆಯನ್ನ ದೈವದಲ್ಲಿ ಮತ್ತೆ ಸಾರ್ವಜನಿಕರಲ್ಲಿ ನಾವು ಖಂಡಿತ ಕೇಳ್ತೇವೆ.
ಅಲ್ಲ, ನಾನು ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ನೀವು ತಪ್ಪು ಮಾಡಿದ ಮೇಲೆ, ನಿಮ್ಮ ತಪ್ಪು ಅಲ್ಲ, ತಪ್ಪು ಮಾಡಿದ ಮೇಲೆ ತಪ್ಪು ಮಾಡಿದ ಮೇಲೆ ಉದ್ದಟತನ ತೋರಿಸೋ ತಪ್ಪು. ಆದ್ರೆ ನೀವೀಗ ಬೇಷರ ತಪ್ಪಾಯ್ತು ಅಂತ ಹೇಳಿದ್ರೆ ಅದರ ಬಗ್ಗೆ ಯಾವುದೇ ಕಾರಣಕ್ಕೂ ಯಾವುದೇ ಸಂಘಟನೆಯವರು ಯಾವುದೇ ತುಳುವರು ನಿಮ್ಗೆ ಅದರ ಬಗ್ಗೆ ಎಲ್ಲಿನಕ್ಕೂ ನೋವಿಡುದಿಲ್ಲ.
ಹೌದು.
ನಾನು ಕೂಡ ಮಾಧ್ಯಮದ ಮುಖೇನ ನಾನು ಸಂಘಟನೆಯವರಲ್ಲಿ ಒಂದು ವಿನಮ್ರ ವಿನಂತಿ, ಯಾಕಂತ ಹೇಳಿದ್ರೆ ನೋಡಿ, ಅವರನ್ನು ನೋಡುವಾಗಲೇ ನಮ್ಗೆ ಗೌರವ ಬರ್ತದೆ, ಗೌರವ. ಯಾಕಂತ ಹೇಳಿದ್ರೆ ಅವರು ಬೇರೆ, ನನ್ನ ತಾಯಿ ಬೇರೆ, ನನ್ನ ಅಕ್ಕ ಬೇರೆ, ಆಯ್ತಾ? ತಪ್ಪಾಗ್ತದೆ, ತಪ್ಪಾದದನ್ನು ತಪ್ಪು ಅಂತ ಹೇಳಿದ್ಮೇಲೆ ದಯವಿಟ್ಟು ಯಾವುದೇ ಕಾರಣಕ್ಕೆ ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ಇನ್ನೊಬ್ಬರ ಬಗ್ಗೆ ಒಂದು ಯಾವ್ದಾಯ್ತು, ಇನ್ನು ಮುಂದಕ್ಕೆ ಅದನ್ನು ಮಾಡುವುದನ್ನು ಎಲ್ಲರೂ ಬಿಟ್ಟು ಬಿಡ್ಬೇಕು. ಆಯ್ತು, ಆಯ್ತಾ? ಆದ್ರಿಂದ ಅಮ್ಮ ಎಂತ ಗೊತ್ತುಂಟ, ಬಹಳ ಖುಷಿ ಆಯ್ತು. ನಾನ್ ನಿಮ್ಗೆ ಬಹಳ ಖುಷಿ ಆಯ್ತು. ಆ ಎಲ್ಲದಕ್ಕೂ ಕಾರಣ ಯಾರ್ದು ನೋಡಿ, ಒಂದು ಒಳ್ಳೆ ಸಮಯ ಅಲ್ಲಿ ಅಮ್ಮ ಕೊಡೆ ಇಟ್ಕೊಂಡು ಬರ್ತಾ ಇದ್ದಾರೆ, ನಾನು ಬರ್ತದೆ ಇದನ್ನ ಹೃದಯದಿಂದ ಹೇಳುವಂತದ್ದು. ವರ್ಷಧಾರೆ ಬಂತು ನೋಡಿದ್ರ, ಅಲ್ಲಿವರೆಗೆ ಬರ ಮಳೆ ಇರ್ಲಿಲ್ಲ, ಮಳೆ ಬಂತು. ಇದು ಒಳ್ಳೇದ ಒಳ್ಳೆ ಶಕುನ. ಯಾಕಂದ್ರೆ ಬೇರೆ ದೈವಸ್ಥಾನಗಳಿಗೆ ಹೋಗು, ಕದ್ರಿ ದೇವಸ್ಥಾನಕ್ಕಿಂತ ಈ ಪ್ರದೇಶದ ದೊಡ್ಡ ಕ್ಷೇತ್ರ ಇಲ್ಲ. ಆದ್ರೆ ನಮ್ಮ ನೀವು ಒಂದು ವಿಧದ ವಿಧಾನದಲ್ಲಿ ಎಲ್ಲರೂ ಬಂದದ್ದು ಒಳ್ಳೇದಾಯ್ತು. ಯಾಕಂತ ಹೇಳಿದ್ರೆ ಒಂದೇ ದಿವಸದಲ್ಲಿ ಎಲ್ಲವೂ ಕ್ಲಿಯರ್ ಆಯ್ತು, ಆಯ್ತಾ? ಇವರ ಮಕ್ಕಳ ಮನಸ್ಸಲ್ಲಿರುವಂತ ನೋವುಗಳು ದೂರ ಆಯ್ತು. ವಿದೇಶದಲ್ಲಿ ಇವರ ಮಗ ಒಂದು ಫೋನ್ ಮಾಡುವಾಗ ನನ್ಗೆ ಒಂದು ನನ್ನ ಅಳಿಯ ಫೋನ್ ಮಾಡಿ ಬೇಸರ ಮಾಡಿದಾಗ ಆಯ್ತು, ತುಂಬಾ ಬೇಸರ ಆಯ್ತು, ಆಯ್ತಾ? ಈಗ ಒಂದು ಮಾಡೋಣ, ನಾವು ಹೋಗಿ ಮಂಜುನಾಥನಿಗೆ ಸಲ್ಲಿಸುವಂತ ನಿಮ್ಮ ಪರವಾಗಿ ಒಂದು ಕಾಣಿಕೆಯನ್ನು ಮತ್ತು ಅಣ್ಣಪ್ಪನಿಗೆ ಒಂದು ಕೊಡುವಂತ ನಾವೊಂದು ಮಾಡಿ
ಆದ್ರೆ ಒಂದು ಈ ನಮ್ಮ ಭಾಗ್ಯ ಅಂತ ಹೇಳ್ತಾರೆ.
ಹಾಗೆ
ತಪ್ಪು ಮಾಡಿಸಿ ಅಥವಾ ತಪ್ಪು ಮಾಡಿದವಳು ನಾನು.
ಹಾ,
ಆದ್ರಿಂದ ಆ ಶಕ್ತಿ ಹತ್ರ ಸಂಪೂರ್ಣ ಅಥವಾ ಯಾರ್ಯಾರು ಎಷ್ಟೆಷ್ಟು ಆ ದೈವ ದೇವರುಗಳನ್ನೆಲ್ಲ ಆರಾಧನೆ ಮಾಡ್ತಾರೆ, ಆ ದೈವ ದೇವರನ್ನೆಲ್ಲ ಎಲ್ಲರಿಗೆ ಕ್ಷಮೆ ಕೇಳಿ ಇನ್ನು ನನ್ನಿಂದ ಇಂಥ ತಪ್ಪನ್ನು ಮಾಡಿಸ್ಬೇಡ ಅಂತ ಹೇಳುದು ನಾನು ಆ ಮಂಜುನಾಥನಲ್ಲಿ. ಆದ್ರಿಂದ ಮಾತು ಬೇಡ ಮಂಜುನಾಥ ತಂದೆ, ನೀನು ಯಾವ ತಪ್ಪನ್ನು ಮಾಡಿಸ್ಬೇಡ, ಇನ್ನು ಮುಂದೆ ನೀನು ಎಂತ ಮಾಡಿಸ್ಬೇಕು ನನ್ನಲ್ಲಿ ಅದನ್ನು ಸರಿಯಾಗಿ ಮಾಡಿಸು. ಆದ್ರಿಂದ ಆ ಭಕ್ತಿಯಿಂದ ನಾನು ಮಾತಾಡಿದೆ ಮಾಡಿದೆ ಹೊರತು ಇದ್ರಲ್ಲಿ ನಾನು ಯಾವ ತಪ್ಪನ್ನು ನಂಗೆ ಕಾಣ್ತಿಲ್ಲ. ಅದು ತಪ್ಪು ಆಗ್ತದೆ ಹೇಳಿ ನನಗೆ ಇವತ್ತು ತನಕ ಗೊತ್ತಿಲ್ಲ. ಆದ್ರಿಂದ ಯಾವ ದೈವ ದೇವರಿಗೆ ಸಹ ನಾನು ಅಪಹಾಸ್ಯ ಮಾಡಿದ್ದಲ್ಲ. ನಿಮ್ಮ ಆರಾಧನೆಯಲ್ಲಿ ಕ್ಷಣ ಕ್ಷಣವೂ ನಾನು ಇನ್ನೂ ಇರ್ತೇನೆ ತಾಯಿ. ಓ ಜಗಜ್ಜನನಿ, ನಾನು ಇನ್ನೂ ಇರ್ತೇನೆ ಅಷ್ಟೇ. ನಾನು ನಿಮ್ಮ ಎಲ್ಲರ ಹತ್ರ ಕೇಳುವಂಥದ್ದು.
ನಿಮ್ಮಲ್ಲಿ ಒಂದು ಮಾತು ಹೇಳ್ತೇನೆ ಕೇಳಿ. ಈಗ ನೀವು ತಪ್ಪಾಯ್ತು ಅಂತ ಹೇಳಿದ್ರಿ, ದೇವರಲ್ಲಿ ಕೇಳಿದ್ರಿ. ಇನ್ನು ಮುಂದಕ್ಕೆ ನೀವು ಸಮಾಜದ ಹಿತಕಾರಕ ಕೆಲಸ ಮಾಡುದಂತಿದ್ರೆ ನಾನು ಹೇಳ್ತೇನೆ, ತುಳುನಾಡಿನ ಎಲ್ರು ನಿಮ್ಮೊಂದಿಗಿದ್ದಾರೆ.
ನಾನು ಅದೇ ಕೆಲಸದಲ್ಲಿ ಹೊರಟಿದ್ದೇನೆ.
ಏನ್ ಹೇಳ್ತೀನಿ, ಆ ಎಲ್ರು ನಿಮ್ಮೊಂದಿಗಿದ್ದಾರೆ. ಒಳ್ಳೆ ಕೆಲಸ ಮಾಡೋದು.
ಎಷ್ಟು ಹೌದು, ನಾ ಪ್ರಕೃತಿಯ ಆರಾಧನೆ ಮಾಡ್ತೀನಿ.
ನಾವು ತುಳುನಾಡಿಗೆ, ತುಳು ಭಾಷೆಗೆ, ತುಳು ಸಂಸ್ಕೃತಿಗೆ ಅದಕ್ಕೊಂದು
ದೈವಾರಾಧನೆಗೆ ಎಲ್ಲಾದ್ರೂ ನಿಂದನೆ ಆದಾಗ ನಮ್ ಪ್ರಾಣ ಹೋದ್ರೆ ನಾವೇನು ಅಲ್ಲಿ ಬಿಡುವ
ಹೌದೌದು, ಅದು ಅದು ಬಿಡ್ಲಿಕ್ಕೆ ಆಗುದಿಲ್ಲ.
ನೋಡಿ, ನನ್ನ ಭಾಗ್ಯ ಇಂಥವರು ಸಿಕ್ಕಿದೆ, ನನ್ನ ಭಾಗ್ಯ.
ಪ್ರಸಕ್ತೇ ಇಲ್ಲ. ಅದು ಅಪಹಾಸ್ಯ ಮಾಡಿದರೆ ಇದು ಇನ್ನೊಬ್ಬರಿಗೆ ಪ್ರೇರಣೆ ಆಗ್ಬೇಕು.
ಯಾಕಂದ್ರೆ ಒಂದು ದೈವವನ್ನು ಚೀತು ಹೇಳುವುದು ನಂಗೆ ಅದು ನನ್ನ ಭಾಗ್ಯ. ಆದ್ರೆ ಆ ಒಂದು ಕಣ್ಣಲ್ಲಿ
ಅಲ್ಲಿ ಕೇವಲ ನಿಮ್ದಲ್ಲಮ್ಮ, ನಿಮ್ದು ಮಾತ್ರ ತಪ್ಪಲ್ಲ.
ಅಲ್ಲಲ್ಲ,
ಅಲ್ಲಿ ಹಾಡಿದವರು ತಪ್ಪು, ಹಾಡಿಸಿದವರು ತಪ್ಪು, ನೋಡಿ ಚಪ್ಪಾಳೆ ತಟ್ಟಿದವರು ತಪ್ಪು, ಆಯ್ತಾ? ಅದು ಅರಿಯದೆ ಆದದ್ದನ್ನ ಮತ್ತೆ ಸಮರ್ಥನೆ ಮಾಡಿದ್ದು ತಪ್ಪು. ಈಗ ನೋಡಿ, ನಿಮ್ಮಿಂದಲ್ಲ ನಂದು ಕೂಡ ತಪ್ಪಾಗಿದೆ. ಒಬ್ಬರು ಒಂದು ಅರ್ಜೆಂಟ್ ಒಂದು ಮೊಮೆಂಟೋ ತಂದು ಕೊಟ್ಟರು, ನಂಗೆ ಗೊತ್ತಿಲ್ಲ, ಅಕಾಡೆಮಿ ಒತ್ತಡದಲ್ಲಿದ್ದೆ. ಆಮೇಲೆ ಸಾಮಾಜಿಕ ಜಾಲತಾಣಕ್ಕೆ ಹಾಕಿದ್ರು. ಹಾಕಿದಾಗ ಎಲ್ಲರೂ ಪ್ರಶ್ನೆ ಮಾಡಿದ್ರು, ನೋಡಿ ನೀವು ದೈವಾರಾಧಕರು ಇದನ್ನು ಮಾಡುದಾ? ಆವಾಗಲೇ ಬೇಷರತ್ತು ಕ್ಷಮೆ ಕೇಳಿದೆ ನಾನು, ನಂಗೆ ಗೊತ್ತಿಲ್ಲದೆ ಆದದ್ದು, ಆದ್ರಿಂದ ತಪ್ಪು. ಏ ಎಲ್ರು ಇವಾಗ್ಲೂ ನಾನು ಹೇಳುದು, ತಪ್ಪು ಮಾಡಿದ್ದ ನಮ್ಮ ಕ್ಷಮೆ ಕೇಳುವುದಕ್ಕೆ ಯಾವುದೇ ರೀತಿಯ ಅಪರಾಧ ಇಲ್ಲ, ಆಯ್ತಾ?
ಅಯ್ಯೋ ಇಲ್ಲ, ಆ ದೈವ ದೇವರುಗಳ ಎದುರು ತುಂಬಾ ಖುಷಿ.
ಆಯ್ತು, ತುಂಬಾ ಖುಷಿ ಆಯ್ತು. ನಾವೊಂದು ಒಳಗೆ ಹೋಗುವ, ಒಳಗೆ ಹೋಗಿ ಒಂದು ಪ್ರಾರ್ಥನೆ ಮಾಡಿ.
ಆಯ್ತು, ನನ್ನ ಭಾಗ್ಯ.
ಆಯ್ತು ಆಯ್ತು.